ಆತ್ಮೀಯ ವೀಕ್ಷಕರಿಗೆ NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ಈಗ ನಾವು ನೋಡ್ತಿರೋದು ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿರುವಂತಹ ನೂತನವಾಗಿ ನಿರ್ಮಾಣವಾದಂತಹ ಒಂದು, ಅಂದ್ರೆ ಸುಮಾರು 41 ಲಕ್ಷದಲ್ಲಿ ನಿರ್ಮಾಣವಾದಂತಹ ಒಂದು ಬಸ್ ನಿಲ್ದಾಣವನ್ನು ನೋಡ್ತಾ ಇದ್ದೇವೆ. ಈ ನಾಳೆ ಅಂದ್ರೆ ಶಾಸಕರಿಂದ ಇದು ಉದ್ಘಾಟನೆಗೊಳ್ಳಲಿದ್ದು ನಾಳೆ ಲೋಕಾರ್ಪಣೆ ಆಗಿದೆ. ಆದ್ರಿಂದ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಇದನ್ನು ನೋಡ್ತಾ ಇದೀವಿ. ಈಗ 41 ಲಕ್ಷದಲ್ಲಿ ನಿರ್ಮಾಣವಾದಂತಹ ಇದನ್ನು ನೋಡ್ತಾ ಇದ್ದೀವಿ. ಆದ್ರೆ ಈ ಒಂದು ಇನ್ನೊಂದು ಏನಪ್ಪಾ ಸಂಗತಿ ಅಂತಂದ್ರೆ, ಒಂದು ನಾಮಫಲಕ ತುಂಬಾ ಚಿಕ್ಕದಾಯ್ತು. ಇದು ನಾಮಫಲಕವನ್ನು ಒಂದು 2 ಅಡಿ ಏನಾರ ಮಾಡಿದ್ರೆ ತುಂಬಾ ಅದ್ಭುತವಾಗಿ ಕಾಣಿಸ್ತದೆ. ಯಾಕೆಂದ್ರೆ ಈ ಒಂದು ನಿಲ್ದಾಣಕ್ಕೆ ಒಂದು ನೇಮ್ ಬೋರ್ಡ್ ತುಂಬಾ ಚಿಕ್ಕದಾಯ್ತು ಅಂತ ಹೇಳಬಹುದಾಗಿದೆ. ಒಟ್ಟಾರೆಯಾಗಿ ನಾಳೆ ಲೋಕಾರ್ಪಣೆಗೊಳ್ಳಲಿರುವಂತಹ ಒಂದು ಇದನ್ನು ನಾವು ಕಾಣ್ತಾ ಇದ್ದೀವಿ. ಈಗ ನಾವು ನೋಡ್ತಾ ಇರುವುದು ಶಿಶುವಿಗೆ ಹಾಲು ಉಣಿಸುವ ಕೊಠಡಿ ಹಾಗೂ ಮಹಿಳೆಯರಿಗೆ ವಿಶ್ರಾಂತಿ ಕೊಠಡಿಯನ್ನು ಕಾಣ್ತಾ ಇದೀವಿ. ಅದೇ ರೀತಿಯಾಗಿ ಇದರಲ್ಲಿ ಒಂದು ಕುಡಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈಗ ಈ ಕಡೆ ಪಕ್ಕದಲ್ಲಿ ಸಾರ್ವಜನಿಕರು ಕುಳಿತುಕೊಳ್ಳುವಂತಹ ಆಸನ ಸಹ ವ್ಯವಸ್ಥೆ. ಒಟ್ಟಾರೆಯಾಗಿ ಅಜ್ಜಂಪುರ ಬಸ್ ನಿಲ್ದಾಣದಲ್ಲಿ ಹೈಟೆಕ್ ಆಗಿ ಒಂದು ನಿರ್ಮಾಣವಾಗಿರುವಂತಹ ಒಂದು ಅಜ್ಜಂಪುರ ಒಂದು ಬಸ್ ನಿಲ್ದಾಣ ನಾಳೆ ಲೋಕಾರ್ಪಣೆಗೊಳ್ಳಲಿದೆ. ನೋಡಿ, ಈ ಹಸಿದವರಿಗೆ ಅನ್ನ ನೀಡುವಂತ ಅಂದ್ರೆ ಕಡಿಮೆ ದರದಲ್ಲಿ ಹಸಿವನ್ನು ನೀಗಿಸುವಂತ ಒಂದು ಯೋಜನೆ ಸರ್ಕಾರಿ ಯೋಜನೆಗಳಲ್ಲಿ ಒಂದಾದಂತಹ ಇಂದಿರಾ ಕ್ಯಾಂಟೀನ್. ಇಂದಿರಾ ಕ್ಯಾಂಟೀನ್ ಅಜ್ಜಂಪುರದ ಬಹುದಿನಗಳ ಕನಸು ಹಾಗೂ ಇಲ್ಲಿನ ಸಾರ್ವಜನಿಕರು ಇದಾಗಿತ್ತು. ಈ ಇಂದಿರಾ ಕ್ಯಾಂಟೀನ್ ನಾಳೆ ಉದ್ಘಾಟನೆಗೊಳ್ಳಲಿದ್ದು, ಇದಕ್ಕೆ ಎಲ್ಲ ಕೆಲಸ ಕಾರ್ಯ ನಡೆದಿ ಸ್ವಚ್ಛತೆ ಮಾಡ್ತಾ ಇರ್ಬೋದು ಎಲ್ಲರೂ ಸಹ ನಾವು ಈ ಚಿತ್ರದಲ್ಲಿ ಕಾಣ್ತಿದೆ. ಈಗ ನಾಳೆ ಉದ್ಘಾಟನೆಗೊಳ್ಳಲಿರುವಂತಹ ಇಂದಿರಾ ಕ್ಯಾಂಟೀನ್ ಒಂದು ಮುಂಭಾಗದಲ್ಲಿ ಪಟ್ಟಣ ಪಂಚಾಯತಿ ಸಿಬ್ಬಂದಿ ವರ್ಗದವರು ಸ್ವಚ್ಛತೆ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಇದರ ನಿರ್ವಹಣೆಯನ್ನ ಇಲ್ಲಿನ ಪಟ್ಟಣ ಪಂಚಾಯತಿಯ ಆರೋಗ್ಯ ನಿರೀಕ್ಷಕರಾದಂತಹ ಅಧಿಕಾರಿ ವರ್ಗದವರು ಇದನ್ನು ನೋಡ್ತಿದ್ದಾರೆ. ಇದರ ಬಗ್ಗೆ ಯಾವ ರೀತಿಯಾಗಿ ಒಳಗೆ ಮಾಡಿದ್ದಾರೆ ಅಂತ ನೋಡೋಣ. ನೋಡ್ರಿ, ಅಜ್ಜಂಪುರಕ್ಕೆ ಒಂದು ಇಂದಿರಾ ಕ್ಯಾಂಟೀನ್ ಆಗಿರುವುದು ಒಂದು ಶಾಸಕರಿಗೆ ನಾವು ಒಂದು thanks ಹೇಳ್ಬೇಕಾಗಿದೆ. ಯಾಕಂದ್ರೆ ಈ ಭಾಗದಲ್ಲಿ ಪ್ರಮುಖವಾಗಿ ಗಾರೆ ಕೆಲಸ ನೋಡ್ತೀವಿ, ಆಮೇಲೆ ಕೂಲಿ ಕಾರ್ಮಿಕರು ನೋಡ್ತೀವಿ, ಬೆಳಿಗ್ಗೆನೆ ಹೋಗ್ತಾ ಇರ್ತಾರೆ ಅನ್ನೋ ಚಿತ್ರ ನೋಡ್ತೀವಿ. ಈ ಒಂದು ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗತ್ತೆ ಇಂದಿರಾ ಕ್ಯಾಂಟೀನು ಬಹಳ ಉಪಯುಕ್ತವಾಗಿದೆ. ಇದರ ಬಗ್ಗೆ ಈಗ ಒಳಗೆ ಯಾವ ರೀತಿ ಎಲ್ಲ ನಾಳೆ ಉದ್ಘಾಟನೆಗಳಿದ್ದು ಲೋಕಾರ್ಪಣೆಗಳಿದೆ, ಇಲ್ಲಿನ ಈ ಒಂದು ಭಾಗದ ಜನರಿಗೆ ಸಾಕಷ್ಟು ರೀತಿಯಲ್ಲಿ ಅನುಕೂಲವಾಗ್ತಾ ಇದೆ. ನಾವು ನೋಡ್ತಾ ಇರೋ ಒಂದು ದೃಶ್ಯ ಇಂದಿರಾ ಕ್ಯಾಂಟೀನ ಒಳಭಾಗದಲ್ಲಿ ಯಾವ ರೀತಿಯಾಗಿ ಮಾಡಿದ್ದಾರೆ, ಎಷ್ಟು ಸ್ವಚ್ಛತೆಯನ್ನು ಮಾಡಿದ್ದಾರೆ ನೋಡಿ. ಎಷ್ಟು ಒಂದು ಬಿಳಿಯ ಒಂದು ಹಾಳೆಯಂತೆ ಕಾಣ್ತಾ ಇದೆ. ಹೈಟೆಕ್ ಕುಡಿಯ ನೀರಿನ ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡಲಾಗಿದೆ. ಅದೇ ರೀತಿಯಾಗಿ ಅಂದ್ರೆ ಅಡಿಗೆ ಕೋಣೆಯಲ್ಲಿ ಯಾವ ರೀತಿಯಾಗಿ ಈಗ ಬಡಿಸ್ಲಿಕ್ಕೆ ಡಸ್ಟ್ಬಿನ್ ಯಾವ ಇದ್ ಮಾಡ್ಲಿಕ್ಕೆ ನೋಡಿ ಎಷ್ಟು ಸೊಗಸಾಗಿ ಒಂದು ಇಂದಿರಾ ಕ್ಯಾಂಟೀನು ಸಜ್ಜಾಗಿದೆ. ನಾಳೆ ಲೋಕಾರ್ಪಣೆಗೊಳ್ಳಿಕ್ಕೆ ಸಜ್ಜಾಗಿರೋದು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಊಟ ಮಾಡಿದಂತಹ ಅಂದ್ರೆ ತಿಂಡಿ ತಿಂದಂತಹ ಅದು ಕೈ ತೊಳಿಲಿಕ್ಕೆ ಮತ್ತೆ ಪಾತ್ರೆಯನ್ನ ತೊಳಿಲಿಕ್ಕೆ ಹಾಗೆ ಬಂದಂತ ಇದನ್ನ ಹೊರಹಾಕ್ಲಿಕ್ಕೂ ಸಹ ಇಲ್ಲಿ ಉತ್ತಮವಾದ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿರೋದು ನಾವು ಕಾಣ್ತಾ ಇದ್ದೇವೆ. ಈ ರೀತಿಯಾಗಿ ಈಗ ಇಂದಿರಾ ಕ್ಯಾಂಟೀನ್ ಆದ ನಂತರ ಇಂದಿರಾ ಕ್ಯಾಂಟೀನ್ ಬಗ್ಗೆ ಸಾರ್ವಜನಿಕರು ಏನಾದ್ರು ಅನಿಸಿಕೆಗಳನ್ನ ಅದ್ರ ಬಗ್ಗೆ ಹಾಕುವುದಕ್ಕೆ ಇಲ್ಲೊಂದು ಇಮೇಲ್ ಅಡ್ರೆಸ್ ಅನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರಿಗೆ, ಹಿರಿಯ ನಾಗರಿಕರಿಗೆ ಇಲ್ಲಿ ಮೊದಲ ಆದ್ಯತೆ ನೀಡ್ತಾ ಇದೆ. ಇಂದಿರಾ ಕ್ಯಾಂಟೀನ್ ನಮ್ಮ ಕ್ಯಾಂಟೀನ್ ಅಂದ್ರೆ ಸ್ವಚ್ಛತೆಗೆ ನಾವು ಮೊದಲತೆ ಆದ್ಯತೆ ನೀಡೋಣ. ಇಲ್ಲಿ ಸ್ವಸಹಾಯ ಪದ್ಧತಿಯನ್ನು ನಾವು ಕಾಣ್ತಾ ಇದ್ದೇವೆ. ಆಹಾರ ವ್ಯವಸ್ಥೆ ಅಂದ್ರೆ ವೇಸ್ಟ್ ಮಾಡಬೇಡಿ ಎಂಬ ಫಲಕವನ್ನು ಸಹ ಹಾಕಿದ್ದಾರೆ. ಈಗ ನಾವು ಇಂದಿರಾ ಕ್ಯಾಂಟೀನ್ ಒಳಗಡೆ ಬಂದಾಗ ಅಡಿಗೆಯನ್ನ ಯಾವ ರೀತಿ ಒಂದು ಮಾಡ್ತಾರೆ, ಯಾವ ರೀತಿ ಇಲ್ಲಿ ಸಿದ್ಧತೆಗೊಂಡಿದೆ ಎಂದ್ರ ಬಗ್ಗೆ ನೋಡೋಣ. ಎಲ್ಲ ಐಸ್ ಟೀಮ್ ಆಗಿ ಒಂದು ಚಿತ್ರಣವನ್ನು ನೋಡ್ತಾ ಇದ್ದೀವಿ. ಉತ್ತಮ ರೀತಿಯಲ್ಲಿ ಹೈಟೆಕ್ ಅಲ್ಲೇ ಒಂದು ಇದನ್ನ ನಿರ್ಮಾಣ ಮಾಡ್ತಾ ಇರ್ಬೋದು, ಅಡಿಗೆ ಮಾಡಕ್ಕಿರ್ಬೋದು, ಇಡ್ಲಿ ಮತ್ತೊಂದು ನೋಡಿ, ಇದು ಗ್ರೈಂಡರ್, ಆ ತಟ್ಟೆಗಳನ್ನ ಪಾರ್ಸಲ್ ಮಾಡ್ಲಿಕ್ಕೆ ಗ್ರೈಂಡರ್ ವ್ಯವಸ್ಥೆ ಇರೋದು, ಹಾಗೆ ಸ್ಟವ್ ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡೋ ಒಟ್ಟಾರೆಯಾಗಿ ಆಧುನಿಕತೆಯಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಮಾಡ್ತಿರೋದು ಒಂದು ಸಹ ಒಳ್ಳೆ ಉತ್ತಮ ಒಂದು ಕೆಲಸ ಆಗಿದೆ. ಅಂದ್ರೆ ಈ ಭಾಗದಲ್ಲಿ ಸಾಕಷ್ಟು ಜನ ರೈತಾಪಿ ವರ್ಗದವರು ಮತ್ತೆ ಗಾರೆ ಕೆಲಸರು ಜಾಸ್ತಿ ಇರೋದ್ರಿಂದ ಹೆಚ್ಚಿನದಾಗಿ ಈ ಒಂದು ಇಂದಿರಾ ಕ್ಯಾಂಟೀನ್ ಉತ್ತಮ ರೀತಿಯಲ್ಲಿ ನಡೀತಿದೆ. ಈ ಒಂದು ಭಾಗಕ್ಕೆ ಒಂದು ಪ್ರಶಸ್ತವಾದ ಒಂದು ಕ್ಯಾಂಟೀನ್ ಅಂತಂದ್ರೆ ಬಡವರ ಒಂದು ಬಂಧು ಅಂತ ಕ್ಯಾಂಟೀನ್ ಅನ್ನೇ ಹೇಳಬಹುದಾಗಿದೆ. ಈ ಒಂದು ಕ್ಯಾಂಟೀನ್ ಅನ್ನ ನಾಳೆ ನಮ್ಮ ಮಾನ್ಯ ಶಾಸಕರಾದಂತಹ GH Srinivas ಅವರು ನಾಳೆ ಲೋಕಾರ್ಪಣೆಯನ್ನ ಮಾಡಿದ್ದಾರೆ. ಸ್ಟೋರೇಜ್ ಮಾಡ್ಕೊಂಡಿಗೆ ಫ್ರಿಡ್ಜ್ ಇರಬಹುದು, ಗ್ರೈಂಡರ್ ಮಾಡೋದಿರ್ಬೋದು, ಸ್ಟಾಕ್ ಅನ್ನ ಅಂದ್ರೆ ಯಾವ ರೀತಿಯಾಗಿ ನಾವು ಬಂದಂತ ತರಕಾರಿಗಳನ್ನ ಯಾವ ರೀತಿ ಇಟ್ಕೊಬೇಕು, ಹಾಗೆ ಫ್ರಿಡ್ಜ್ ಸಹ ವ್ಯವಸ್ಥೆಯನ್ನ ಮಾಡೋದು. ಒಟ್ಟಾರೆಯಾಗಿ ಈ ಒಂದು ಇಂದಿರಾ ಕ್ಯಾಂಟೀನ್ ಒಳಗಡೆ ನೋಡೋದಾದ್ರೆ ತುಂಬಾ ಹೈಟೆಕ್ ಆಗಿ ಹೈಜಿನಿಕ್ ಆಗಿ ಮಾಡಿದ್ದಾರೆ. ಇದರ ನಿರ್ವಹಣೆ ಮಾಡ್ಲಿಕ್ಕೆ ತುಂಬಾ ಈಸಿ ಆಗ್ತದೆ. ಇದರ ಬಗ್ಗೆ ನಮ್ಮ ಈಗ ನೋಡ್ತಾ ಇದೀವಿ, ಪ್ರತಿಯೊಂದು ಸಹ ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದರ ಸದುಪಯೋಗವನ್ನ ನಾಳೆ ಉಪಯೋಗಿಸ್ಕೊಳ್ಳಿ. ನಾಳೆ ಇಂದಿರಾ ಕ್ಯಾಂಟೀನ್ ಅನ್ನ ಮಾನ್ಯ ಶಾಸಕರಾದ GH ಶ್ರೀನಿವಾಸರು ಲೋಕಾರ್ಪಣೆ ಮಾಡಲಿದ್ದಾರೆ. ನಾಳೆ ಉದ್ಘಾಟನೆ ಆಗಲಿರುವಂತ ಇಂದಿರಾ ಕ್ಯಾಂಟೀನ್ ಅಂದ್ರೆ ಒಂದು ಮೆನುವನ್ನ ಇಲ್ಲಿ ಹಾಕಿದ್ದಾರೆ. ಭಾನುವಾರ, ಸೋಮವಾರ ಏನ್ ತಿಂಡಿ, ಮಂಗಳವಾರ, ಬುಧವಾರ, ಗುರುವಾರ, ಶನಿವಾರ. ಅದೇ ರೀತಿಯಾಗಿ ಬೆಳಗಿನ ಉಪಹಾರಕ್ಕೆ 5 ರೂಪಾಯಿಯನ್ನ ನಿಗದಿ ಮಾಡಿದ್ದಾರೆ. ಹಾಗೆ ಮಧ್ಯಾಹ್ನದ ಉಪಹಾರಕ್ಕೆ 10 ರೂಪಾಯಿ ಮಾಡಿದ್ದಾರೆ. ರಾತ್ರಿ ಊಟಕ್ಕೆ 10 ರೂಪಾಯಿ ಮಾಡಿದ್ದಾರೆ. ಅಂದ್ರೆ ನಾವು ನೋಡ್ತಿರೋದು ಮೆನು ಕಾರ್ಡ್. ಅಂದ್ರೆ ಭಾನುವಾರ ನಾವ್ ಏನ್ ಮಾಡ್ಬೇಕು, ಏನೇನ್ ಕೊಡ್ತಾರೆ, ಮಧ್ಯಾಹ್ನ ಊಟ ಇರ್ಬೋದು, ಬೆಳಿಗ್ಗೆ ಮಧ್ಯಾಹ್ನ ಊಟದ್ದು ಮತ್ತೆ ಬೆಳಿಗ್ಗೆ ತಿಂಡಿದು, ಇದರ ಬಗ್ಗೆ ಸಂಪೂರ್ಣ ನೋಡ್ತಾರೆ. ಇದರ ಉಪಯೋಗವನ್ನ ನಮ್ಮ ಸಾರ್ವಜನಿಕರು ನಾಳೆಯಿಂದ ಅದು ಪಡ್ಕೊಳ್ಬಹುದು. ಇದು ನಮ್ಮ ಕ್ಯಾಂಟೀನ್, ನಮ್ಮ ಕ್ಯಾಂಟೀನ್ ನಮ್ಮ ಸ್ವಚ್ಛತೆ ಎಂಬ ಬಗ್ಗೆ ಒಂದು ನಾಣ್ಣುಡಿಯಂತೆ ನಾವೆಲ್ಲರೂ ಸಹ ಇಂದಿರಾ ಕ್ಯಾಂಟೀನ್ ಅನ್ನ ನಾಳೆ ಲೋಪಗೊಂಡ ನಂತರ ಇದರ ಸದುಪಯೋಗನ ನಾವೆಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳೋಣ ಅಂತ ಈ ಮೂಲಕ ತಿಳಿಸ್ತಿದ್ದೇವೆ.
ಮಾನ್ಯ ಕರ್ನಾಟಕ ಸರ್ಕಾರದ ಯೋಜನೆಯಂತೆ ಶಾಸಕರ ಒಂದು ಕನಸಿನ ಕೂಸಾದ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ನಾಳೆ ಅಜ್ಜಂಪುರ ಪಟ್ಟಣದಲ್ಲಿ ನಗರಾಡಳಿತ ಮತ್ತು ಪೌರಾಡಳಿತ, ಜಿಲ್ಲಾಡಳಿತ ಹಾಗೂ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಸಂಯುಕ್ತಾಶ್ರಯದಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆ ನೆರವೇರಲಿದ್ದು, ಎಲ್ಲ ಈ ಭಾಗದ ಎಲ್ಲ ಅಜ್ಜಂಪುರ ತಾಲೂಕಿನ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು. ಹಾಗೂ ಈ ಒಂದು ಇಂದಿರಾ ಕ್ಯಾಂಟೀನಿನ ಒಂದು ಇಲ್ಲಿ ಈ ಭಾಗದಲ್ಲಿ ಎಲ್ಲ ಕೂಲಿ ಕಾರ್ಮಿಕರು ಮತ್ತೆ ಸುಮಾರು ಜನ ಗಾರೆ ಕೆಲಸದವರು ಈ ತರ ಎಲ್ಲ ಇರೋದ್ರಿಂದ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಅವರೇ ಇರೋದ್ರಿಂದ ಮಾನ್ಯ ಶಾಸಕರು ಇದನ್ನ ಮನಗಂಡು ಇದನ್ನ ಇಂದಿರಾ ಕ್ಯಾಂಟೀನ್ ಅನ್ನ ಇಲ್ಲಿ ಮಾಡ್ಲೇಬೇಕು ಅನ್ನೋ ಒಂದು ಉದ್ದೇಶನ ಅವರು ಆಸೆ ಇವತ್ತು ನಾಳೆ ಈಡೇರಲಿದೆ. ಅದರಿಂದ ಎಲ್ಲರೂ ಕೂಡ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಕೋರ್ಕೊಳ್ತೀನಿ.
ನಾವು ಕೃಷಿ ಮಾಡುವ ಸಂದರ್ಭದಲ್ಲಿ ನಮಗೆ ತುಂಬಾ ಅನುಕೂಲವಾಗಲಿ ಹಾಗೂ ಹಣಕಾಸಿನ ತೊಂದರೆ ಆದ ಸಂದರ್ಭದಲ್ಲಿ ಹಣಕಾಸಿನ ವ್ಯವಸ್ಥೆ ಪಡಲಿಕ್ಕೋಸ್ಕರ ಅವರದೇ ಆದ ರೀತಿಯಲ್ಲಿ ಒಂದು ಜಿಲ್ಲಾದ್ಯಂತ ಒಂದು ಕೃಷಿ ಪತ್ತಿನ ಸಹಕಾರ ಸಂಘವನ್ನ ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿ ಅಜ್ಜಂಪುರದಲ್ಲೂ ಸಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇದೆ. ಇವರಲ್ಲಿ ಬರುವಂತಹ ಎಲ್ಲಾ ರೈತಾಪಿ ವರ್ಗದವರಿಗೆ ಅನುಕೂಲವಾಗಿ ಎಲ್ಲರಿಗೂ ಸಹ ಆರೋಗ್ಯ ಸಿಗಲಿ ಎಂದು ಸರ್ಕಾರವು ಸಹ ಒಂದು ನಿಟ್ಟಿನಲ್ಲಿ ಯಶಸ್ವಿ ಯೋಜನೆ ಕಾರ್ಯಕ್ರಮವನ್ನ ಜಾರಿಗೆ ತಂದಿದೆ. ಈ ಒಂದು ಯಶಸ್ವಿನಿ ಯೋಜನೆಯನ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಜನವರಿ 24ರಿಂದ ಮಾರ್ಚ್ 31ರ ಒಳಗೆ ಒಂದು ನವೀಕರಣ ಮಾಡಿಕೊಳ್ಳುವಂತವರು ಸದಸ್ಯರು ಯಶಸ್ವಿನಿ ಯೋಜನೆಗೆ ಒಳಪಡಬೇಕಾಗ್ತದೆ. ಹಾಗೆಯೇ ಈಗ ನಾನು ಇನ್ನು ಯಶಸ್ವಿನಿ ಯೋಜನೆ ಆಗಿಲ್ಲ, ಒಂದು ಸದಸ್ಯತ್ವ ಪಡ್ಕೊಳ್ಬೇಕು ಅಂತಂದ್ರೆ ಒಂದು ತಿಂಗಳ ಆದ ನಂತರ ಯಶಸ್ವಿ ಯೋಜನೆಗೆ ಸದಸ್ಯತ್ವ ಪಡೆಯಲಿಕ್ಕೆ ಸಹಕಾರಿಯಾಗ್ತದೆ. ಇದರ ಬಗ್ಗೆ ಸ್ಥಳೀಯ ಅರಿವು ಮೂಡಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಯಶಸ್ವಿ ಯೋಜನೆಯಿಂದ ಆರೋಗ್ಯದಲ್ಲಿ ಏರುಪೇರಾದ ಸಂದರ್ಭದಲ್ಲಿ ಕೆಲವೊಂದು ಆಯ್ದ ಆಸ್ಪತ್ರೆಗಳಲ್ಲಿ ಯಶಸ್ವಿ ಯೋಜನೆ ಜಾರಿಗೆ ಬರ್ತದೆ. ಇದರ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಯಶಸ್ವಿ ಯೋಜನೆಯನ್ನ ನವೀಕರಣಗೊಳ್ಳಬೇಕು ಹಾಗೂ ಹೊಸ ಮಾಡಬೇಕು ನಿಟ್ಟಿನಲ್ಲಿ ನಿರ್ದೇಶಕರೆಲ್ಲೂ ಸಹ ಅಧ್ಯಕ್ಷರು, ನಿರ್ದೇಶಕರು, ಮಾಜಿ ಅಧ್ಯಕ್ಷರು ಸಹ ಸಾಕಷ್ಟು ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದರಂತೆ ಒಂದು ಮಾಜಿ ಅಧ್ಯಕ್ಷರಾದಂತಹ ಬಿ ರಂಗಸ್ವಾಮಿ ಅವರು ಹಾಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರ ಒಂದು ಅನುಪಸ್ಥಿತಿಯಲ್ಲಿ ಎಲ್ಲರೂ ಸಹ ಅಂದ್ರೆ ಈ ಮೂಲಕ ಯಶಸ್ವಿ ಯೋಜನೆಯನ್ನ ಮಾರ್ಚ್ 31ರೊಳಗೆ ಮಾಡಿಸ್ಕೊಳ್ಬೇಕು ಅಂತ ಈ ರೀತಿಯಾಗಿ ಎಲ್ಲರಲ್ಲಿಯೂ ಸಹ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರೆಲ್ಲರಿಗೆ ತಿಳಿಯಪಡಿಸುವುದೇನೆಂದ್ರೆ, ಈಗಾಗಲೇ ಸರ್ಕಾರದ ಯೋಜನೆಯಂತೆ ಜನವರಿ 24ರಿಂದ ಮಾರ್ಚ್ 31ನೇ ತಾರೀಕಿನವರೆಗೆ ಯಶಸ್ವಿನಿ ಯೋಜನೆ ಪ್ರಾರಂಭವಾಗಿದೆ. ಸದಸ್ಯರೆಲ್ಲರೂ ಈ ಒಂದು ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗೂ ಸದಸ್ಯರೆಲ್ಲದವರು ಸಹ ಹೊಸದಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸದಸ್ಯರಾಗಿ ಒಂದು ತಿಂಗಳೊಳಗಾಗಿ, ಅಂದ್ರೆ ಮಾರ್ಚ್ 31ರೊಳಗಾಗಿ ಅವರಿಗೂ ಸಹಿತ ಈ ಯೋಜನೆಯ ಲಾಭವನ್ನು ಕೊಡಲು ಸರ್ಕಾರ ಉದ್ದೇಶಿಸಿದೆ. ಆದ್ದರಿಂದ ದಯಮಾಡಿ ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.